ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರ್, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತು ಶನಿವಾರ, ಶನಿ ಭಗವಾನರ ವಾರ, ಶನಿ ಪ್ರದೋಷ ಇರ್ತಕ್ಕಂಥ ಶುಭವಾದಂಥ ದಿನ. ವಿಶೇಷವಾಗಿ ಈ ದಿನ ಮತ್ತು ಸೋಮವಾರ ಶನೇಶ್ವರ ಜಯಂತಿ ಇದೆ, ಅಮಾವಾಸ್ಯೆ ಇದೆ. ಈ ದಿನಗಳಲ್ಲಿ ಅಂದರೆ ಸೋಮವಾರ ಮಧ್ಯಾಹ್ನ 12 ಗಂಟೆ 12 ನಿಮಿಷದ ನಂತರ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ವಿಶೇಷವಾಗಿ ಯಾವ ರಾಶಿಯವರಿಗೆ ಶನಿ ದೋಷದ ಪ್ರಾಬಲ್ಯತೆ ಜಾಸ್ತಿ ಇರುತ್ತೋ, ಕುಂಭರಾಶಿಯವರು, ಮೀನರಾಶಿಯವರು, ಮೇಷರಾಶಿಯವರು, ಮಿಥುನ ರಾಶಿಯವರು, ಸಿಂಹ ರಾಶಿಯವರು, ಕನ್ಯಾ ರಾಶಿಯವರು, ವೃಶ್ಚಿಕ ರಾಶಿಯವರು, ಈ ಧನುಸ್ಸು ರಾಶಿಯವರು, ಈ ರಾಶಿಗಳವರು ಶನಿವಾರಗಳಂದು ಅಂದರೆ ಇವತ್ತಿನ ಶನಿ ಪ್ರದೋಷದ ಶನಿವಾರದಂದು ಅಥವಾ ಸೋಮವಾರ ಶನೇಶ್ವರ ಜಯಂತಿಯೊಂದು ಶನಿ ಭಗವಾನರಿಗೆ ಬನ್ನಿ ಪತ್ರೆ, ಬಿಲ್ವಪತ್ರೆಗಳ ಹಾರ, ಪೂಜಾ ಸಾಮಗ್ರಿಗಳೊಂದಿಗೆ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಶನಿ ಭಗವಾನರಿಗೆ ಬನ್ನಿ ಪತ್ರೆ ಹಾರ, ಬಿಲ್ವಪತ್ರೆ ಹಾರ ಹಾಕ್ಸೋದು ತುಂಬ ಉತ್ತಮವಾದಂಥ ಫಲಗಳನ್ನು ಕೊಡುತ್ತೆ. ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ದೇವಸ್ಥಾನಕ್ಕೆ ಹೋದಂಥ ಸಂದರ್ಭಗಳಲ್ಲಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನಿಂತು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಅಲ್ಲೇ ನವಗ್ರಹಗಳಿದ್ದರೆ 9 ಸುತ್ತು ಪ್ರದಕ್ಷಿಣೆ ಹಾಕಿ ನವಗ್ರಹ ಮಂತ್ರ ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಈ ಮಂತ್ರವನ್ನು ಜಪಿಸಿ. ಶನಿ ಭಗವಾನರ ದೇವಸ್ಥಾನದ ಪ್ರದಕ್ಷಿಣೆ ಆಗ್ತಕ್ಕಂಥ ಸಂದರ್ಭಗಳಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪಿಸಿ. ಸೋಮವಾರ ಕೆಲವೊಂದು ಶನೇಶ್ವರ ದೇವಸ್ಥಾನಗಳಲ್ಲಿ ಪ್ರಸಾದ ವಿನಿಯೋಗ ಸೇವೆ ಇರ್ತದೆ. ಸಾಧ್ಯ ಆದರೂ ಆ ದಿನ ದೇವಸ್ಥಾನಗಳಲ್ಲಿ ಹೋಗಿ ಪ್ರಸಾದವನ್ನು ಸೇವನೆ ಮಾಡ್ತಕ್ಕಂಥದ್ದು ಉತ್ತಮ. ಇಲ್ಲಿ ವಿಶೇಷವಾಗಿ ಈ ಹೇಳ್ದಂಥ ರಾಶಿಯವರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪೂಜೆ ಮಾಡಿ ಶನಿ ಭಗವಾನರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಗಳಲ್ಲಿ ವ್ಯವಹಾರಗಳಲ್ಲಿ ದುಡುಕಿನ ತೀರ್ಮಾನ ಒಳ್ಳೆಯದಲ್ಲ. ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಧಾರಣೆಗಳು ಉತ್ತಮ ಅಲ್ಲ. ಕಟಿಂಗ್ ಮಾಡಿಸ್ಬಾರ್ದು, ಶೇವಿಂಗ್ ಮಾಡಿಸ್ಬಾರ್ದು. ಹಾಗೆ ವಿಶೇಷವಾಗಿ ನಾನ್ ವೆಜ್ ಎಲ್ಲ ಸೇವನೆ ಮಾಡಬಾರ್ದು, ಡ್ರಿಂಕಿಂಗು ಮಾಡೋಂಗಿಲ್ಲ. ಸಾಧ್ಯ ಆದರೆ ದಂಪತಿಗಳು ಸಹ ದೂರ ಇದ್ದರೆ ಬಹಳ ಉತ್ತಮ. ಕೆಲವೊಂದು ಸಾನ್ನಿಧ್ಯಗಳಲ್ಲಿ ಶನಿ ಭಗವಾನರಿಗೆ ಎಳ್ಳೆಣ್ಣೆಯ ಅಭಿಷೇಕದ ವಿಗ್ರಹಗಳಿರ್ತವೆ. ಅಂತಹ ಕಡೆ ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ಶನಿ ಭಗವಾನರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಸಾಧ್ಯ ಆದರೆ ಶನಿ ಭಗವಾನರಿಗೆ ಒಂದು 800 ಗ್ರಾಮ್ ಕಪ್ಪೆಳ್ಳನ್ನು ದಾನ ಕೊಡ್ತಕ್ಕಂಥದ್ದು ಅಥವಾ ಕಪ್ಪು ಎಳ್ಳಿನ ಸಿಹಿ ತಿಂಡಿಯ ಪ್ರಸಾದವನ್ನು ಭಕ್ತಾದಿಗಳಿಗೆ ಪೂಜೆ ಆದ ನಂತರ ವಿತರಣೆ ಮಾಡ್ತಕ್ಕಂಥದ್ದು, ಅಥವಾ ಶ್ರೀ ಶನಿ ಭಗವಾನರಿಗೆ ವಿಶೇಷವಾಗಿ ಅಲ್ಲೇ ದೇವಸ್ಥಾನದಲ್ಲಿ ಒಂದು 5-10 ನಿಮಿಷ ಕೂತ್ಕೊಂಡಿದ್ದು ಶನಿದೇವರ ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ಶನಿದೇವರ ಮೂಲ ಮಂತ್ರವನ್ನು ಜಪಿಸ್ತಕ್ಕಂಥದ್ದು ಬಹಳ ಉತ್ತಮ. ಯಾವುದೇ ಕಾರಣಕ್ಕೂ ಶನಿ ಭಗವಾನರ ದೇವಸ್ಥಾನದಲ್ಲಿ ಅಡ್ಬೀಳೋಂಗಿಲ್ಲ, ದೀರ್ಘದಂಡ ನಮಸ್ಕಾರ ಮಾಡೋಂಗಿಲ್ಲ. ವಿಶೇಷವಾಗಿ ಯಾರಿಗೆ ಶನಿ ದಶೆ ಶನಿ ಭುಕ್ತಿ ನಡೀತಾ ಇದೆ ಅಥವಾ ರಾಹು ದಶೆಯಲ್ಲಿ ಶನಿ ಭುಕ್ತಿ, ಕೇತು ದಶೆಯಲ್ಲಿ ಶನಿ ಭುಕ್ತಿ, ಯಾವುದೇ ದಶಾಫಲಗಳಲ್ಲಿ ಶನಿ ಭುಕ್ತಿ ನಡೀತಿರುವಾಗ ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಶನಿ ಭಗವಾನರು 8 ಗ್ರಹಗಳು ಕೊಡ್ತಕ್ಕಂಥ ಫಲಾಫಲಗಳನ್ನು ತಡಿತಕ್ಕಂಥ ಶಕ್ತಿ ಉಳ್ಳವರು. ಅದೇ ರೀತಿ ಅವರು ಶುಭಪ್ರದರಾದರೆ 8 ಗ್ರಹಗಳು ಕೊಡುವ ಫಲಾಫಲಗಳನ್ನು ಅವರೊಬ್ಬರೇ ಕೊಡ್ತಾರೆ. ಈ ಶನಿ ಭಗವಾನರ ಪ್ರಭಾವದಿಂದ ಮನುಷ್ಯರ ಜೀವನದಲ್ಲಿ ಆಲಸ್ಯ ಬರ್ತಕ್ಕಂಥದ್ದು, ನಿದ್ದೆ ಬರ್ತಕ್ಕಂಥದ್ದು, ದರಿದ್ರ ಬರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಏರುಪೇರಾಗ್ತಕ್ಕಂಥದ್ದು, ಮನೆಯಲ್ಲಿರಲಿಕ್ಕೆ ಮನಸ್ಸು ಬರೋದಿಲ್ಲ, ಆರೋಪ ಪ್ರತ್ಯಾರೋಪಗಳು ಬಂದು ಹಲವಾರು ರೀತಿಯ ಸಮಸ್ಯೆಗಳಿಗೂ ಕಾರಣ ಆಗ್ತತೆ, ಹಣಕಾಸಿನ ಅಡಚಣೆಗಳು ಉಂಟಾಗ್ತದೆ, ಯಾರಿಂದಲೂ ಸಹಾಯ ಸಿಗೋದಿಲ್ಲ, ಒಂಥರ ಏನಾದರೂ ಸಿಗೋದಿದ್ರೂ ಸಹ ಅದು ನಮಗೆ ನಿರಾಶಾದಾಯಕವಾಗಿ ಕಾಣೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಶನಿ ಭಗವಾನರಿಗೆ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.